ಪುಣ್ಯವತಿ ಫಸ್ಟ್ ಸೀರಿಯಲ್ ಅಂದರೆ ನಿಮ್ಮ ಸೀರಿಯಲಲ್ಲಿ ಫಸ್ಟ್ ಸ್ಕ್ರೀನ್ ಫೇಸ್ ಮಾಡಿದಾಗ ಎಷ್ಟು ಟೆನ್ಸ್ ಆಗಿದ್ರಿ, ಎಷ್ಟು ಟೆನ್ಷನ್ ಇತ್ತು, ಹೇಗಿತ್ತು ಆ ಫೀಲಿಂಗು ಪ್ರೋಮೋ ಶೂಟ್ ಟೈಮಲ್ಲಿ?
ಪ್ರೋಮೋ ಶೂಟು ಆ್ಯಕ್ಚುಲಿ ಸೆಲೆಕ್ಟ್ ಆದ ಒಂದು ದಿನ ಗ್ಯಾಪ್ ಇತ್ತು ಅಂತ ಅನ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ದಿನನೇ ಪ್ರೋಮೋ ಶೂಟ್ ಅಂತ ಹೇಳ್ಬಿಟ್ರು. ನನಗೆ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ ನಾನು. ಹೇಗೆ ಅಲ್ಲಿ ಅಂದರೆ ಕೋ ಆರ್ಟಿಸ್ಟ್ ಹೇಗೆ, ಯಾರು, ಅವರೆಲ್ಲ ಸೀನಿಯರ್ಸ್, ಅವ್ರ ಜೊತೆ ಯಾರೇ ಆದರೂ ಏನೂ ಗೊತ್ತಿಲ್ಲ. ಒಂದು ಮಗುಗೆ ದೊಡ್ಡವ್ರ ಜೊತೆ ಕೆಲಸ ಮಾಡಬೇಕಂತ ಹೇಳಿದ್ರೆ ಮಗು ಭಯ ಬೀಳುತ್ತಲ್ಲ. ಸೊ ನಾನು ಅದೇ ಥರ ಆ್ಯಕ್ಟಿಂಗಲ್ಲಿ ಸ್ವಲ್ಪ ನಾಲೆಡ್ಜ್ ಇತ್ತು, ಬಟ್ ಆ ಫೀಲ್ಡಲ್ಲಿ ಝೀರೋ ನಾಲೆಡ್ಜ್ ಇತ್ತು ನನಗೆ. ಅಷ್ಟು ಗೊತ್ತಿರಲಿಲ್ಲ, ನನಗೆ ಅನುಭವ ಇರಲಿಲ್ಲ. ಸೊ ಆಗ ನನಗೆ ಸರಿ ಆಯಿತು, ನಮ್ಮ ಅಪ್ಪ ಅಮ್ಮ ಧೈರ್ಯ ತುಂಬಿದ್ರು, ಓಕೆ ಮಾಡು, ಮಾಡ್ತೀಯ ನೀನು, you can ಅಂತ ಹೇಳಿ. ನನ್ನ ಫ್ರೆಂಡ್ಸು, ನನ್ನ ಕ್ಲೋಸ್ ಫ್ರೆಂಡ್ ವರ್ಷ ಇದ್ದಾಳೆ, ಅವಳು ನಿನ್ನ ಕೈಲಾಗುತ್ತೆ, ಸಿಕ್ಕಿರೋ ಆಪರ್ಚುನಿಟಿ ಬಿಡಬೇಡ ಅಂತ ಹೇಳಿ ಹೋದೆ. ಫಸ್ಟು ಕ್ಯಾಮ್ರಾ ಫೇಸ್ ಮಾಡ್ತೀನಿ, ನನ್ಗೆ ಫುಲ್ ಅಂದರೆ ಫುಲ್ ಭಯ ಆಗ್ತಿದೆ. ಏನು ಪ್ರೋಮೋ ಶೂಟಲ್ಲಂತೂ ಅವ್ರು ಹೇಳ್ಕೊಟ್ಟಂಗೆ ಮಾಡ್ತಿದ್ದೀನಿ ಅಷ್ಟೇ. ಅವ್ರು ಆ್ಯಕ್ಷನ್ ಹೇಳಿದ್ರೆ ನಾನು ಸ್ಮೈಲ್ ಮಾಡು ಅಂದರೆ ಸ್ಮೈಲ್ ಮಾಡ್ತಿದ್ದೆ. ಆ್ಯಂಡ್ ನಾನು ಡ್ಯಾನ್ಸ್ ಮಾಡಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತಲ್ಲ, ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿ, ಆ ಸ್ಟೇಜ್ ಮೇಲೆ ನನ್ನ ಪ್ರೋಮೋ ಶೂಟ್ ಇದ್ದಿದ್ದು. It's my ನನ್ನ ಡ್ರೀಮ್ ಇದು, ನನ್ನ ಸ್ಟೇಜ್ ಹತ್ತಬೇಕು, ನಾನು ಡ್ಯಾನ್ಸ್ ಮಾಡಬೇಕು ಅನ್ನೋದು ನನ್ನ ಡ್ರೀಮು. ಬಟ್ ಅದೇ ಸ್ಟೇಜ್ ಮೇಲೆ ನನ್ನ ಪ್ರೋಮೋ ಶೂಟ್ ನಡೀತಿದೆ, ಆ ಥರ ಸ್ಟೇಜ್ ಮೇಲೆ ಪ್ರೋಮೋ ಶೂಟು. ಸೊ ನನಗೆ ಫುಲ್ಲು ಕಾಲಕ್ಕೆಲ್ಲ ಫುಲ್ಲು ಶಿವರ್, ಆಡಿಯನ್ಸ್ ಎಲ್ಲ ಅದು ಪ್ರೋಮೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಪುಣ್ಯವತಿ ಆಡಿಯನ್ಸ್ ಎಲ್ಲ ಕ್ಲ್ಯಾಪ್ಸ್ ಮಾಡ್ತಿದ್ದಾರೆ ಪದ್ಮಿನಿ ಪದ್ಮಿನಿ ಅಂತ. ಸೊ I am like ಏನೋ ಒಂದು ಡ್ರೀಮ್ ಥರನೇ ಇತ್ತು. ಪ್ರೋಮೋ ಶೂಟಿಂದ ಹಿಡಿದು ಫಸ್ಟು ಶೂಟ್ ಆಗಿ ಯಾವಾಗ ಅದು ಟೆಲಿಕಾಸ್ಟ್ ಆಯಿತು ಪ್ರೋಮೋ ಶೂಟು, ಅಲ್ಲಿವರೆಗೂ ಡ್ರೀಮ್ ಥರ ಇತ್ತು. ಅಂದರೆ ನಂಗೆ ನಂಬೋಕ್ಕೆ ಆಗ್ತಿಲ್ಲ, ಸೀರಿಯಸ್ಸಾಗಿ ನಾನು ನಂಬಿರಲಿಲ್ಲ. ಅಂದರೆ ನನ್ಗೆ ಸಡನ್ನಾಗಿ ಚಾನ್ಸ್ ಸಿಕ್ತು, ಎಲ್ಲ ಹಿಂಗೆ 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 ಆಗ್ತಿದೆ. ಸೊ ನನಗೆ ನಂಬಕ್ಕೆ ಆಗ್ತಿರ್ಲಿಲ್ಲ. ಅದಾದಮೇಲೆ ಓಕೆ, ದೇವ್ರಿದ್ದಾನೆ, it's my luck, ಇದನ್ನು ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಳೇಬಾರ್ದು, ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ತುಂಬ ಜನ ತುಂಬ ಕಷ್ಟಪಟ್ಟಿರ್ತಾರೆ, ಅವ್ರಿಗೆಲ್ರಿಗೂ ಸಿಗೋದು ಚಾನ್ಸಸ್ ತುಂಬ ಕಮ್ಮಿ ಈಗಿನ ಇದರಲ್ಲಿ. ಬಟ್ ನನಗೆ ಸಿಕ್ಕಿದೆ. ನಾನು ಅದನ್ನು ಏನಾದರೂ ಮಿಸ್ಯೂಸ್ ಮಾಡಿಕೊಂಡೆ ಅಥವಾ ನಾನು ಅದಕ್ಕೆ 100% ಕೊಡಲಿಲ್ಲ ಅಂದರೆ I am not a artist ಅಂತ ಅನಿಸ್ತು. ಸೊ ನನ್ನ ಎಫರ್ಟ್ ಇಲ್ಲಿವರೆಗೂ, ಇಲ್ಲಿ ತನಕ 100 ಅಲ್ಲ 101% ನಾನು ಹಾಕ್ತಾಯಿದ್ದೀನಿ, 100,000% ನಾನು ಕೊಡ್ತಿದ್ದೀನಿ. ಸೊ ಹೀಗೆ ನಡೀತಿದೆ.
ಪುಣ್ಯವತಿ ಸೀರಿಯಲ್ ಬಂದು ಟ್ರಯೋ ಲವ್ ಸ್ಟೋರಿ ಆಗಿತ್ತು. ಬಟ್ ಜನ ನಿಮ್ಮ ಮತ್ತು ಭುವನ್ ಪಾತ್ರ ಅಂದರೆ ರಿಯಲ್ ಕ್ಯಾರೆಕ್ಟರ್ ನಿಮ್ಮ ಜೋಡಿನ ತುಂಬ ಇಷ್ಟಪಡ್ತಾ ಇದ್ರು. ನಿಮಗೆ ಒಂದು ಫ್ಯಾನ್ ಬೇಸ್ ಇತ್ತು. ಸೊ ನಿಮ್ಮ ಜೋಡಿ ಬಗ್ಗೆ?
ಅಯ್ಯೋ, ಕ್ಯೂಟ್. ಆ್ಯಕ್ಚುಲಿ ಇದ್ರ ಬಗ್ಗೆ ಒಂದು ಕಾಮಿಡಿ ಹೇಳಬೇಕು. ನಮ್ಮ ಅಜ್ಜಿ ಅಂದರೆ ಹಳ್ಳಿ ಕಡೆ ಇದ್ದಾರಲ್ಲ, ತುಂಬ ಜನ ನೋಡ್ತಿದ್ರು. It's my first serial ಅಲ್ಲ, ತುಂಬ ಜನ ನೋಡ್ತಿದ್ರು. ಎಲ್ರಿಗೂ ನಂದು ಮತ್ತು ಭುವನ್ ಪೇರ್ ತುಂಬ ಇಷ್ಟ, ಪರ್ಸ್ನಲಿ ತೊಗೊಂಡ್ಬಿಟ್ಟಿದ್ದಾರೆ ಎಲ್ರೂ. ಸೊ ನಾನು ಏನಾದ್ರು ಊರಿಗೆ ಹೋದರೆ ಅವನ್ನ ನಾನು ತುಂಬ ಅವಾಯ್ಡ್ ಮಾಡ್ತೀನಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ಓನಮ್ಮ ಚೆನ್ನಾಗಿದ್ದೀಯಾ, ಯಾವಾಗ ಬಂದೆ ಕಂದ ಅಂತೆಲ್ಲ ಇಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು. ನಾನು ಯಾವಾಗ ಅವನ್ನ ಅವಾಯ್ಡ್ ಮಾಡಾದ್ಮೇಲೆ ಊರಿಗೆ ಹೋದ್ರೆ ಹೆಂಗೆ ಹುಗಿದ್ರು ಅಂದರೆ ಸೀರಿಯಸ್ ಆಗಿ ನಾನು ಯಾಕಾದರೂ ಊರಿಗೆ ಹೋದ್ನೋ ಅಂತ ತಲೆ ತಗ್ಸ್ಕೊಂಡು ಬಂದೆ, ಹೀಗೆ ತಲೆ ತಗ್ಸ್ಕೊಂಡು ಬಂದಿದ್ದು ನಾನು. Because ನಿನಗೇನು ಬಂದಿರೋದು, ಅಷ್ಟು ಒಳ್ಳೆ ಹುಡುಗ, ಅಷ್ಟು ಕ್ಯೂಟಾಗಿದ್ದಾನೆ, ಅಷ್ಟು ಚೆನ್ನಾಗಿದ್ದಾನೆ, ಅಷ್ಟು ಕೇರ್ ಮಾಡ್ತಾನೆ, ಅಷ್ಟು ಎಲ್ಲ ಮಾಡ್ತಾನೆ, ಅವನ್ನ ಬಿಟ್ಬಿಟ್ಟು ದೂರ ತಳ್ತಿಲ್ಲ, ನಿನಗೆ ಬುದ್ಧಿ ಇಲ್ವಾ, ಮದುವೆ ಮಾಡ್ಕೊಂಡು ಬಾ ನಮ್ಮ ಮನೆಗೆ, ನಾನು ನೋಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ಏನು ಇಷ್ಟು ಎಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದಂದರೆ ಅಷ್ಟೇ ಸೀರಿಯಸ್ ಆಗಿ ತೊಗೊಂಡಿದ್ರು. ನಾನು ಅಜ್ಜಿನ ಒಂದ್ಸಲ ಸೆಟ್ಟಿಗೆ ಕರ್ಕೊಂಡು ಬಂದೆ. ನಮ್ಮ ಅಜ್ಜಿಗೂ ಇಷ್ಟ ಭುವನ್ ಅಂದರೆ ಇಷ್ಟ, ನಮ್ಮ ಅಜ್ಜಿಗೂ, ನಮ್ಮಮ್ಮ ಎಲ್ರಿಗೂ ಇಷ್ಟ. ನಮ್ಮಮ್ಮ ಮನೇಲಿ ಹೇಳ್ತಿದ್ದಾರೆ ಕೂತ್ಕೊಂಡು, ಇದುವರೆಗೂ ಯಾವ್ದಾದ್ರು ಹುಡುಗನ ಜೊತೆ ಮಾತಾಡ್ತೀನಿ ಅಂದರೆ ಏಯ್ ಅಂತಿದ್ರು, ಅವನ ಜೊತೆ ಅಂದರೆ ಚೆನ್ನಾಗಿದ್ದಾನಲ್ಲ ನೋಡು ಇಷ್ಟನಾ ಅಂತ ಹೇಳೋರು ಕ್ಯೂಟ್ ಕ್ಯೂಟಾಗೆ. ಅಮ್ಮ ಏನಮ್ಮ ಮಾತಾಡ್ತಿದ್ಯಾ ನೀನು, ಇಲ್ಲ ಅಮ್ಮ ನನಗೆ ಅದೆಲ್ಲ ಅಂತ ಹೇಳಿದೆ. So we are friend and co artist ಅವರು, ಹೀರೋ ಹೀರೋಯಿನ್ ಅದು ಒಂದು. ಆ್ಯಸ್ ಅ ಪದ್ಮಿನಿ ನಾನು ಇರ್ತೀನಿ, ಆ್ಯಸ್ ಅ ಭುವನಾಗಿ ಅವ್ರು ಇರ್ತಾರೆ ಅಷ್ಟೇ ಅಮ್ಮ ಅಂತ ಹೇಳ್ಬಿಟ್ಟು ಒಂದಿನ ಸೆಟ್ಟಿಗೆ ಬಂದಿದ್ರು. ನಮ್ಮ ಅಜ್ಜಿ ಅವನ್ನ ನೋಡ್ಬಿಟ್ಟು, ಏ ನಾನು ಹಿಂಗೆ ಪಕ್ಕದಲ್ಲಿ ಕೂತಿದ್ರೆ ನೋಡು ನೋಡು ನೋಡು, ನಮ್ಮಮ್ಮ ಪಕ್ಕದಲ್ಲಿದ್ರೆ ನೋಡು ನೋಡು ನೀನು ಅಳಿಮಯ್ಯ ಬರ್ತಿದ್ದಾನೆ, ಫಿಕ್ಸ್ ಆಗಿಬಿಟ್ಟಿದ್ದಾರೆ ಅವರು ಮೈಂಡಲ್ಲಿ, ನೀವು ನನ್ನ ಅಳಿಮಯ್ಯ ಅಂತ. ಸೊ ಅಷ್ಟು ಕ್ರೇಜ್ ಇತ್ತು ಅಂದರೆ ಆ ಪದ್ಮಿನಿ ಮತ್ತು ನಂದನ್ ಇದಕ್ಕೆ ಅಷ್ಟು ಅಂದರೆ ಅಷ್ಟು ಕ್ರೇಜ್ ಇತ್ತು.